Adhya newsಗೆ ಸ್ವಾಗತ. ಚನ್ನಗಿರಿ ಪುರಸಭೆಯ ವತಿಯಿಂದ ಕನಕದಾಸ ಜಯಂತಿಯೋತ್ಸವ ಕಾರ್ಯಕ್ರಮವನ್ನು ಪುರಸಭೆಯ ಕಚೇರಿಯಲ್ಲಿ ನಡೆಸಲಾಯಿತು. ಈ ಸಂದರ್ಭದಲ್ಲಿ ಪುರಸಭೆಯ ಮುಖ್ಯಾಧಿಕಾರಿ ಕೃಷ್ಣ ಕಟ್ಟಿಮನಿ ಮತ್ತು ಕಂದಾಯ ಅಧಿಕಾರಿ ಮಂಜುನಾಥ್ ಹಾಗೂ ಹಿರಿಯ ಆರೋಗ್ಯ ನಿರೀಕ್ಷಕ ಶಿವರುದ್ರಪ್ಪ ಹಾಗೂ ಮ್ಯಾನೇಜರ್ ಆರಾಧ್ಯ ಸೇರಿದಂತೆ ಪುರಸಭೆಯ ಕಚೇರಿಯ ಸಿಬ್ಬಂದಿಗಳು ಹಾಜರಿದ್ದರು ಮತ್ತು ಪುರಸಭೆಯ ಸರ್ವ ಸದಸ್ಯರು ಭಾಗವಹಿಸಿದ್ದರು. ಈ ಸಂದರ್ಭದಲ್ಲಿ ನೂತನವಾಗಿ ಆಗಮಿಸಿದ ನಾಮನಿರ್ದೇಶನ ಸದಸ್ಯರಾದ ಶಿವಾಜಿರಾವ್, ಜಿತೇಂದ್ರ ರಾಜ್ ಹಾಗೂ ಗೌಡ್ರ ನಟರಾಜ್ ರವರಿಗೆ ಸ್ವಾಗತವನ್ನು ಕೋರಲಾಯಿತು. ಕಾರ್ಯಕ್ರಮದಲ್ಲಿ ಪರಮೇಶ್ ಪಾರಿ, ನಂಜುಂಡಿ, ನಿಂಗಪ್ಪ ಹಾಗೂ ಮೊಟ್ಟೆ ಚಿಕ್ಕಣ್ಣ ಸೇರಿದಂತೆ ಪಟ್ಲಿ ನಾಗರಾಜ್ ಸೇರಿದಂತೆ ಸರ್ವ ಸದಸ್ಯರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಅತ್ಯಂತ ಪ್ರಮುಖರಾದಂತಹ ದಾಸರಾಗಿದ್ದಾರೆ. ಅವರನ್ನು ಮತ್ತು ಪುರಂದರ ದಾಸರನ್ನು ನಾವು ಕರ್ನಾಟಕ ಸಂಗೀತ ಲೋಕದ ಅಶ್ವಿನಿ ದೇವತೆಗಳು ಅಂತ ಕರಿತೀವಿ. ಯಾಕಂದರೆ ಅವರು ಭಾಳ ಹಿಂದಿನಿಂದನೇ, ಈಗ 14, 15ನೇ ಶತಮಾನದಲ್ಲಿ, ಅದಕ್ಕೂ ಮುಂಚೆ ವಚನ ಸಾಹಿತ್ಯ ಇತ್ತು, ಹಳಗನ್ನಡ ಸಾಹಿತ್ಯ ಇತ್ತು. ಆ ಒಂದು ಸಾಹಿತ್ಯದಲ್ಲಿ ಸಾಮಾನ್ಯ ಜನರಿಗೆ ಅದು ಅರ್ಥ ಆಗ್ತಾ ಇರಲಿಲ್ಲ, ಅಷ್ಟು ಸ್ವಲ್ಪ ಕ್ಲಿಷ್ಟಕರ ಪದ್ಯಗಳಿದ್ವು. ಇವರು ಏನು ಮಾಡಿದರು, ಒಂದು ಸರಾಗವಾಗಿ ಬಹಳ ಸುಲಲಿತವಾದಂತಹ, ಎಲ್ಲರಿಗೂ ಅರ್ಥವಾಗುವಂತಹ ಒಂದು ಸಂಗೀತದ ಪದ್ಯಗಳನ್ನು ರಚನೆಯನ್ನ ಮಾಡಿದರು. ಅವುಗಳಿಗೆ ನಾವು ಕೀರ್ತನೆಗಳು ಅಂತ ಕರಿತೀವಿ. ಆ ಕೀರ್ತನೆಗಳ ಮೂಲಕ ಅವರು ಇಡೀ ಒಂದು ನಾಡಿನಲ್ಲಿ ಸಂಚರಿಸುತ್ತಾ, ಆಗಿನ ಕಾಲದಲ್ಲಿ ಬಹಳಷ್ಟು ಮೇಲು ಕೀಳು ಇದ್ವು, ಜಾತಿ ತಾರತಮ್ಯ ಇದ್ವು, ಬಡವ ಬಲ್ಲಿದ ಆ ಮೇಲು ಕೀಳು ಅನ್ನೋ ಸಾಕಷ್ಟು ಒಂದು ಭೇದ ಭಾವಗಳು ಸಮಾಜದಲ್ಲಿದ್ವು. ಆ ಡೊಂಕುಗಳನ್ನು ತಿದ್ದುವಂತಹ ಕೆಲಸವನ್ನ ಇವರು ಮಾಡ್ತಾರೆ. ಇವರ ಬಾಲ್ಯ ಮತ್ತು ಹುಟ್ಟನ್ನು ನೋಡಿದಾಗ ಇವರು ವಿಜಯನಗರದ ಒಂದು ಪ್ರಾಂತ್ಯ ಬಂಕಾಪುರ ಅಂತ ಇತ್ತು. ಆ ಬಂಕಾಪುರದಲ್ಲಿ ಒಂದು ಗ್ರಾಮ ಬಾಡ ಅಂತ ಇತ್ತು. ಆ ಬಾಡ ಅಂದ್ರೆ ಆ ವಿಜಯನಗರದಿಂದ ಗೋವಾಕ್ಕೆ ಏನಾದರೂ ವ್ಯಾಪಾರ ವಹಿವಾಟು ಭಾಳ ಇತ್ತು ಅವಾಗ ವಿಜಯನಗರದಲ್ಲಿ. ಬೇರೆ ದೇಶಗಳಿಂದಲೂ ಸಹ ಸಾಕಷ್ಟು ವ್ಯಾಪಾರ ವಹಿವಾಟು ನಡಿಬೇಕಾದ್ರೆ ವಿಜಯನಗರದಿಂದ ಗೋವಾಕ್ಕೆ ಹೋಗ್ಬೇಕಾದ್ರೆ ಇದು ಒಂದು ಆ ದಾರಿಯಲ್ಲಿ ಒಂದು ಬಾಡ ಅನ್ನೋ ಗ್ರಾಮ ಇತ್ತು. ಆ ಗ್ರಾಮದಲ್ಲಿ ಇವರು ಕ್ರಿಸ್ತ ಶಕ 1488ರಲ್ಲಿ ಜನಿಸ್ತಾರೆ. ಅವರ ತಂದೆ ಬೀರಪ್ಪ ನಾಯಕ, ತಾಯಿ ಬಚ್ಚಮ್ಮ ಅಂತ. ಬೀರಪ್ಪ ನಾಯಕರು ವಿಜಯನಗರ ಸಾಮ್ರಾಜ್ಯದಲ್ಲಿ ಆ ಒಂದು ಬಂಕಾಪುರ ಪ್ರಾಂತ್ಯದ ಒಂದು ಸೇನಾಧಿಪತಿಯನ್ನು ನೋಡ್ಕೊತಕ್ಕಂಥ ಒಬ್ರು ಡಣ್ಣಾಯಕರು ಅಂತ ಕರೀತಾರೆ, ಅವರಾಗಿದ್ದರು.
ಅವರಿಗೆ ಬಹಳ ವರ್ಷಗಳ ಕಾಲ ಮಕ್ಕಳು ಆಗಿರಲಿಲ್ಲ. ನಂತರ ಅವರು ತಿರುಪತಿ ತಿಮ್ಮಪ್ಪನಲ್ಲಿ ಬೇಡ್ಕೊಂಡಾಗ ಆ ತಿರುಪತಿ ತಿಮ್ಮಪ್ಪನ ವರಪ್ರಸಾದದಿಂದ ಒಂದು ಗಂಡು ಮಗು ಜನಿಸುತ್ತೆ. ಅವರಿಗೆ ಆ ಒಂದು ತಿಮ್ಮಪ್ಪನ ಹೆಸರನ್ನ ಮೊದಲಿಗೆ ಇಡ್ತಾರೆ, ತಿಮ್ಮಪ್ಪ ನಾಯಕ ಅಂತ. ನಂತರ ಅವರ ತಂದೆ ತಾಯಿ ಬೇಗ ತೀರ್ಕೊಂಡ ನಂತರ ಇವರು ಆ ಒಂದು ಸೇನಾಧಿಪತಿಯ ಒಂದು ಸ್ಥಾನವನ್ನ ಇವರು ತುಂಬ್ತಾರೆ, ಬೇಗ ಚಿಕ್ಕ ವಯಸ್ಸಿನಲ್ಲೇ ತುಂಬ್ತಾರೆ. ಆಮೇಲೆ ಚಿಕ್ಕ ವಯಸ್ಸಿನಲ್ಲೇ ಇವರು ಸಾಕಷ್ಟು ವಿದ್ಯೆಯನ್ನ, ವ್ಯಾಕರಣ, ಕಾವ್ಯ, ಅನೇಕ ಒಂದು ರಾಜನಿಗೆ ಇರಬೇಕಾದಂಥ ಎಲ್ಲ ವಿದ್ಯೆಗಳನ್ನ ಅವಾಗಲೇ ಕಲಿತಾರೆ, ಯುದ್ಧ ತರಬೇತಿಯನ್ನು ಪಡಿತಾರೆ. ಯುದ್ಧವನ್ನು ನಡೆಸ್ಬೇಕಾದ್ರೆ ಯಾವುದೋ ಒಂದು ಯುದ್ಧದಲ್ಲಿ ಅವರಿಗೆ ಸೋಲಾದಾಗ ಅವರು ತಮ್ಮ ಜೀವನದಲ್ಲಿ ವೈರಾಗ್ಯವನ್ನು ಹೊಂದ್ಬಿಟ್ಟು ಆಮೇಲೆ ಅವರ ತಂದೆಯವರು ವೈಷ್ಣವ ಧರ್ಮವನ್ನು ಪಾಲನೆ ಮಾಡ್ತಿದ್ರು. ವೈಷ್ಣವ ಧರ್ಮ ಅಂದ್ರೆ ಹಿಂದೆ ರಾಮಾನುಜಾಚಾರ್ಯರು ಅದನ್ನ ವೈಷ್ಣವ ಪಂಥವನ್ನ ಒಂದು ಅನ್ವೇಷಣೆ ಮಾಡ್ತಾರೆ. ಆ ಒಂದು ಅನ್ವೇಷಣೆ ಮಾಡಿದಂಥ ಧರ್ಮಕ್ಕೆ ಇವರು ಅನುಯಾಯಿಗಳಾಗಿ ಆ ಒಂದು ನಿಟ್ಟಿನಲ್ಲಿ ಹರಿಯನ್ನ.
ಕಾಲದಲ್ಲಿ ಎಷ್ಟಿರ್ಬೇಕು ಅದನ್ನು ಮೀರಿ ಬೆಳೆದಂಥವ್ರು. ಇನ್ನೊಂದು ಹೇಳ್ಬೇಕಂದ್ರೆ, ಮೊದಲು ಏನಿತ್ತಪ್ಪ ಭಾಷೆ, ದೈವವನ್ನು ಆರಾಧಿಸ್ಬೇಕಾದ್ರೆ ಸಂಸ್ಕೃತ ಭಾಷೆ ಅಷ್ಟೇ ಇತ್ತು. ಸಂಸ್ಕೃತ ಪದದಲ್ಲಿ ಪದ್ಯಗಳನ್ನು ಬರ್ತಿದ್ವು, ಅವನ್ನ ಆಡ್ತಿದ್ರು. ಅದು ಆ ಭಾಷೆ ಕಲಿಯೋದು ಎಲ್ಲ ಕೆಲವರಿಗೆ ಅಷ್ಟಾಗೆ ಸೀಮಿತವಾಗಿತ್ತು. ಇವರು ಪುರಂದರದಾಸರಾಯಿತು, ಕನಕದಾಸರಾಯಿತು, ಆಡೋ ಭಾಷೆಯಲ್ಲಿ ನಾವು ಆಡೋ ಭಾಷೆಯಲ್ಲೇ ಪದ್ಯ ರಚನೆ ಮಾಡಿದರು, ಕೀರ್ತನೆಗಳು ರಚನೆ ಮಾಡಿದ್ರು. ಅವು ಎಲ್ಲರಿಗೂ ಅರ್ಥ ಆಗಂಗಿದ್ವು. ಈ ಮೂಲಕ ನಮಗೆ ಆಗಿನ ಸಮಯದಲ್ಲೇ ಜಾತಿ ವ್ಯವಸ್ಥೆ ವಿರುದ್ಧ ಹೋರಾಡಿದಂಥವ್ರು, ಮೇಲು ಕೀಳನ್ನು ತೊಡೆದಾಕಲು ಪ್ರಯತ್ನ ಪಟ್ಟಂಥವ್ರು. ಅಂಥ ಅವರು ಜನಿಸಿದಂಥ ನಾಡಿನಲ್ಲೇ ಹುಟ್ಟಿದ ನಾವು ಧನ್ಯರು. ಈ ನಾಡಲ್ಲೇ ನಡೆದಾಡಿದಂಥ ನಾಡಿನಲ್ಲೇ ನಾವು ಹುಟ್ಟಿರೋದು ನಮ್ಮ ಭಾಗ್ಯ ಅಂತೇಳಿ ಹೇಳಕ್ಕೆ ಬಯಸ್ತೇನೆ. ಈ ಸಂದರ್ಭದಲ್ಲಿ ನಾವು ಈ ಸಂತರನ್ನು ನಮ್ಮ ಗೌರವಾನ್ವಿತ ಸದಸ್ಯರು, ನಮ್ಮ ಸಹೋದ್ಯೋಗಿ ಮಿತ್ರರು ಹೇಳಿದಾಗೆ, ಸರ್ಕಾರ ಉದ್ದೇಶ ಇಷ್ಟೇ, ಸಂತರನ್ನ ಯಾವುದೇ ಸಮಾಜಕ್ಕೆ ಸೀಮಿತರಾಗಿರಂತಾರಲ್ಲ, ಅವರ ತತ್ವಗಳನ್ನು, ಅವರ ಇವನ್ನ ಕೀರ್ತನೆಗಳನ್ನು ಎಲ್ಲ ಸಮಾಜಕ್ಕೆ ಸಾರಬೇಕನ್ನೋ ಒಂದು ಉದ್ದೇಶದಿಂದ ಸರ್ಕಾರ ರಚನೆ ಮಾಡಿದೆ. ಅವರ ತತ್ವಗಳನ್ನು, ಅವುಗಳ ನಡವಳಿಕೆಗಳನ್ನು ನಾವು ಅನುಸರಿಸ್ಕೊಂಡು ನಾವು ನಡ್ಕೊಳ್ಳೋಣ ಅಂತೇಳಿ ಈ ಸಂದರ್ಭದಲ್ಲಿ ನನಗೆ ಮಾತಾಡೋಕೆ ಅವಕಾಶ.